ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel dear vlog Kannada. ಎಲ್ಲ ಹೆಂಗಿದ್ರೆ ಚೆಂದ ಇದ್ರಿ ಅಂದೇಳಿ ಎಣಿಸ್ಕೊಂಡಿದ್ದೆ. ನಾನು ಹಾಗೇನೆ ಸೂಪರ್ ಡೂಪರ್ ಆರಾಮ ಇದ್ದೆ. ಹಂಗಾರೆ ಇವತ್ತಿನ ನಮ್ಮ ವ್ಲಾಗನ್ನು ಶುರು ಮಾಡುವ ಬನ್ನಿ. ನಾನು ಇವತ್ತು ನಮ್ಮ kundapura ದಲ್ಲೇ ಇರುವ ಅಗಸ್ತ್ಯೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೆ. ನಮ್ಮ ಅಗಸ್ತ್ಯೇಶ್ವರ ದೇವಸ್ಥಾನ ಕಾಂಬುಕ್ಕೆ ಎಷ್ಟು ಚಂದ ಕಣಿ. ಮಳೆ ಬಂದಿತ್ತಲ್ಲ, ಹಾಗಾಗಿ ಕೆರೆ ಎಲ್ಲ ತುಂಬ್ಕೊಂಡು ಕಾಂಬುಕ್ಕೆ ಎರಡು ಕಣ್ಣು ಸಾಲ ಅಷ್ಟು ಚಂದ ಇತ್ತು. ಹಾಗೆ ಪಕ್ಕದಾಗ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಿ, ಎಕರೆಗಟ್ಟಲೆ ತೆಂಗಿನ ಗೆದ್ದೆ, ಹಾಗೆ ಅಲ್ಲ ತೆಂಗಿನ ತೋಟ. ಮತ್ತು ಲಾಸ್ಟಿಗೆ ಅಲ್ಲಿ ತೋರುತ್ತಾ ನಿಮಗೆ ಅದು ಸಮುದ್ರ. ಎಲ್ಲ ಒಂದೇ ಬದಿ ಕಾಣ್ಲಕ್ಕೆ ಈ ದೇವಸ್ಥಾನಕ್ಕೆ ಬಂದರೆ. ಈ ದೇವಸ್ಥಾನಕ್ಕೆ ಬಂದರೆ ಒಂಥರ ಖುಷಿ, ನೆಮ್ಮದಿ ಮನಸ್ಸಿಗೆ. ಹಾಗೆಯೇ ಮಕ್ಕಳಿಗೆ ಇಬ್ಬರಿಗೆ ರುದ್ರಾಭಿಷೇಕ ಬರ್ಕೊಂಡು ಈಶ್ವರನ ಪೂಜೆ ಮಾಡ್ಕೊಂಡು ಗಣಪತಿನೂ ಕಂಡ್ಕಂಡು ಪ್ರಸಾದ ಕೊಟ್ಟಿರ, ಅವಲಕ್ಕಿ ಮತ್ತು ಪಾಯಸ ಕೊಟ್ಟಿರ, ತಿನ್ಕಂಡು ಮನೆ ಬದಿ ಬಂತ. ಮನೆಗೆ ಬಂದು ಇನ್ನು ಅಡ್ಗೆ ಮಾಡ್ಕಲ್ಲ. ಹಾಗಾಗಿ ಸಂಬಂಧಿಕರೊಬ್ರು ಎಸಿಡಿ ಕೊಟ್ಟಿರ ದೊಡ್ಡದು, ಅದನ್ನು ಚೆಂದ ಮಾಡಿ ಚಾಕ್ ಮಾಡಿ ಅದಕ್ಕೆ ನೀರುಳ್ಳಿ, ಟೊಮೆಟೊ, ಹಸಿಮೆಣಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಿ ಎಸಿಡಿ ಹಾಕಿ ಖಾರ ಪೌಡ್ರು, ಗರಂ ಮಸಾಲೆ ಪೌಡ್ರು, ಕೊತ್ತಂಬರಿ ಪೌಡ್ರು, ಉಪ್ಪು, ಅರಿಶಿಣ ಎಲ್ಲ ಹಾಕಿ ಚೆಂದ ಬೇಯಿಸಿ ಕಾಯಿ ತುರಿ ಉದುರಿಸ್ರೆ ಎಸಿಡಿ ಸುಕ್ಕ ರೆಡಿ ಆಯ್ತು ಕಣಿ. ಬಿಸಿ ಬಿಸಿ ಎಸಿಡಿ ಸುಕ್ಕ ಕೊಚ್ಚಕ್ಕಿ ಗಂಜಿ ಜೊತೆ ಎಂಥ ಊಟ ಗೊತ್ತಾ, ಒಂದ್ಸತಿ ಮಾಡಿ ಕಾಣಿ ಒಳ್ಳತ್ತು. ಊಟ ಮುಗಿಸ್ಕೊಂಡು ಮಧ್ಯಾಹ್ನ ಹೊತ್ತಿ ಸ್ವಲ್ಪ ಪುರ್ಸೊತ್ತಿತ್ತಂದೇಳಿ ಮಗಳ ಜೊತೆ ಸ್ವಲ್ಪ ಆಟ ಆಡುವಂದೇಳಿ ಬಂದೆ. ಫಂಕ್ಷನಿಗೆ ಉಳಿದ ಪೇಪರ್ ಗ್ಲಾಸ್ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ನಂತರ ಅವಳಿಗೆ ಸ್ವಲ್ಪ ನಿದ್ರೆ ಬಂತಂದೇಳಿ ನಾನಿಲ್ಲೇ ಡ್ರೈ ಫ್ರೂಟ್ಸಿನ ಲಡ್ಡು ಮಾಡ್ಕೊಂಡು ಬಂದೆ. ಮಕ್ಕಳು ಪದೇ ಪದೇ ತಿಂಡಿ ಕೊಡು ತಿಂಡಿ ಕೊಡು ಅಂತ ಕೇಳ್ತಾ ಇರ್ತಾರಲ್ಲ, ಹಾಗೆ ಎಂತಾರು ಒಂದು ಮಾಡಿ ಇಟ್ಟರೆ ಇದನ್ನು ಕೊಡೋಕತ್ತಂದೇಳಿ ಇವತ್ತು ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ತಾಯಿದ್ದೆ. ಅದಕ್ಕೆ ನಾನು 1.5 ಕಪ್ ಆಗುವಷ್ಟು ಬಾದಾಮಿ, ಪಿಸ್ತಾ ಮತ್ತು ವಾಲ್ನಟ್ಸ್, ಗೋಡಂಬಿ, ನೆಲಗಡಲೆ ಬೀಜ, ಒಣ ದ್ರಾಕ್ಷಿ, ಅಂಜೂರ, ಖರ್ಜೂರ ಮತ್ತು ಎಳ್ಳು, ಬಿಳಿ ಎಳ್ಳು ಎಲ್ಲನ ತಗೊಂಡಿದ್ದೆ. ಹಾಗೆ ತುಪ್ಪ ಸಹ ತಗೊಂಡಿದ್ದೆ. ನಾನಿಲ್ಲ ಅಳತೆ ಇಟ್ಟು ಎಂತ ಮಾಡ್ತಿಲ್ಲ, ನನಗೆ ಯಾವುದೆಲ್ಲ ಐಟಮ್ ಜಾಸ್ತಿ ಬೇಕೋ ಅದನ್ನು ಹಾಯ್ಕೊಂಡಿದ್ದೆ. ಇಷ್ಟ ಮಕ್ಕಳಿಗೆ ಇಷ್ಟ ಇಲ್ದಿದ್ದ ಅಥವಾ ತಿನ್ನದೇ ಇರೋ ಐಟಮ್ ಎಲ್ಲ ಜಾಸ್ತಿ ಹಾಕೋಕೆ ಹೋಗಲಿಲ್ಲ. ಫಸ್ಟಿಗೆ ಬಾದಾಮನ್ನು ಒಂದು ಅರ್ಧ ಸ್ಪೂನ್ ತುಪ್ಪ ಹಾಯ್ಕೊಂಡು ಒಂದು ಮೀಡಿಯಮ್ ಫ್ಲೇಮಲ್ಲೇ ಡ್ರೈ ರೋಸ್ಟ್ ಮಾಡ್ಕೊಂಡೆ. ನಂತರ ವಾಲ್ನಟ್ಸನ್ನು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಂಡು ಅದಕ್ಕೂ ಒಂದು ಅರ್ಧ ಚಮಚ ತುಪ್ಪ ಹಾಕಿ ಅದು ಗೋಲ್ಡನ್ ಬ್ರೌನ್ ಬರೋ ತನಕ ಚಂದ ಮಾಡಿ ಫ್ರೈ ಮಾಡ್ಕೊಳಕತ್ತ. ಈ ವಾಲ್ನಟ್ಸ್ ಎಲ್ಲ ಎಂತಕ್ಕಂದ್ರೆ ಹಿಂಗೆ ಹುಡಿ ಮಾಡಿ ಗೋಲ್ಡನ್ ಬ್ರೌನ್ ಬಪ್ಪು ತನಕ ಹುರಿತಿದ್ದೆ ಅಂದರೆ ನನ್ನ ಮಗಳು ಇದ್ರ ಸ್ಮೆಲ್ಲಿಗೆ ಅದನ್ನು ತಿಂತಿಲ್ಲ. ಹಂಗೆ ಇದನ್ನು ಸ್ವಲ್ಪ ಪೌಡ್ರ್ ಮಾಡಿ ಹುರಿದ್ರೆ ಅದ್ರದ್ದು ಹಸಿ ವಾಸನೆಯರು ಹೊತ್ತಕಂಬ ಅಂದೇಳಿ ಈ ಥರ ಮಾಡ್ತಿದ್ದೆ. ನಿಮ್ಮ ಮಕ್ಕಳೆಲ್ಲ ಹಾಗೆ ತಿಂತಿದ್ರೆ ಹಾಗೆ ಕೊಡಿನಿ ಎಂತ ಆತಿಲ್ಲ ಕಣಿ. ಈಗ ಇದು ಒಳ್ಳೆ ಕಲರ್ ಬತ್ತಿತ್ತು ಕಣಿ. ಈ ಥರ ಬ್ರೌನ್ ಕಲರ್ ಬಪ್ಪಷ್ಟ್ರವರೆಗೂ ಹುರಿಕತ್ತ. ಆಮೇಲೆ ನಾನಿಲ್ಲಿ ಪಿಸ್ತಾದ ಸಿಪ್ಪಿ ಎಲ್ಲ ತೆಗ್ದು ಅದನ್ನು ಸಹ ಮಿಕ್ಸಿಗೆ ಹಾಯ್ಕೊಂಡು ತರಿ ತರಿ ಪೌಡ್ರ್ ಮಾಡ್ಕೊಂಡಿದ್ದೆ. ಪಿಸ್ತಾ ಎಲ್ಲ ಬಾಯಿ ಸಿಕ್ಕರೆ ಚಂದ ಒಳ್ಳೆ ಆತು ತಿಮ್ಕ ಹಾಗಾಗಿ. ಹಾಗೆ ಸ್ವಲ್ಪ ಗೋಡಂಬಿನೂ ತಗೊಂಡಿದ್ದೆ. ಗೋಡಂಬಿನೂ ಹಾಗೆ ಅರ್ಧ ಚಮಚ ತುಪ್ಪದಾಗೆ ಲೋ ಫ್ಲೇಮಾಗಿ ಇಟ್ಕ ಫ್ರೈ ಮಾಡ್ಕ. ದೊಡ್ಡ ಬೆಂಕಿ ಇಟ್ಕೊಂಡ್ರು ಕೈಟಿ ಕಮ್ರಟ್ಟಿ ಆಗಿ ಹೊತ್ತು ಕಡಿಗೆ. ಇದನ್ನು ಸ್ವಲ್ಪ ಹೊತ್ತು ತಣ್ಣಗೆ ಹಾಕಿಟ್ರೆ ರೋಸ್ಟ್ ಆತ್ತ. ಬಿಸಿ ಪತಿ ರೋಸ್ಟ್ ಇರೋದಿಲ್ಲ ಗೋಡಂಬಿ. ಸ್ವಲ್ಪ ತಣ್ಣಗಾದ್ಮೇಲೆ ರೋಸ್ಟ್ ರೋಸ್ಟ್ ಆತ, ತಿಂಬುಕ್ ಲೈಕ್ ಆತ್ತ. ಈ ಲಡ್ಡು ಎಲ್ಲ ಮಾಡ್ರೆ, ಡ್ರೈ ಫ್ರೂಟ್ಸಿನ ಲಡ್ಡು ಎಲ್ಲ ಮಾಡ್ರೆ ತಿಂಬತ್ತಿಗೆ ನಟಕ್ ನಟಕ್ ಅನ್ಕ ಈ ಡ್ರೈ ಫ್ರೂಟ್ಸ್ ಎಲ್ಲ ಅಷ್ಟೊತ್ತಿಗೆ ಖುಷಿ ಆತು. ಹಲ್ಲಿಗೆಲ್ಲ ಸಿಕ್ಕಕ್ಕೆ ಡ್ರೈ ಫ್ರೂಟ್ಸ್. ತೀರ ಹೊಡಿ ಮಾಡ್ರೆ ತಿಂಬುಕ್ ಲಾಯ್ಕತ್ತಿಲ್ಲ. ಆಮೇಲೆ ನಾನಿಲ್ಲಿ ನೆಲಗಡಲೆ ಬೀಜ ಹುರ್ಕೊಂತಿದ್ದೆ, ಅದ್ರ ಸಿಪ್ಪಿ ಎಲ್ಲ ತೆಗಿಕ್ ಕಡಿಕೆ. ನಂತರ ನಾನಿಲ್ಲೇ 1 ಚಮಚ ತುಪ್ಪ ಹಾಯ್ಕೊಂಡು ಅದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡೋದು ಅಂಜೂರ, ಖರ್ಜೂರ, ಬೀಜ ತೆಗೆದು ಖರ್ಜೂರ, ಮತ್ತು ಬೀಜ ಸಮೇತ ಹಾಕೋಕೆ ಹೋಗಬೇಡಿ, ಬೀಜ ತೆಗೆದೇ ಹಾಕಿ. ಬೇಕಾದ್ರೆ ಒಣ ದ್ರಾಕ್ಷಿನೂ ಹಾಕ್ಲಕ್ಕ ಒಳ್ಳೆ ಆತ್ತ. ಇದು ಮೂರನ್ನು ಲೋ ಫ್ಲೇಮಾಗ ಒಂದು 10 ನಿಮಿಷ ಹುರ್ಕಣ್ಕ. ಎಂತಕ್ಕಂದರೆ ಅದ್ರ ಎಣ್ಣೆ ಅಂಶ ಎಲ್ಲ ಸ್ವಲ್ಪ ಬಿಡ್ಕಲ್ಲ, ಇದನ್ನು ಪೇಸ್ಟ್ ಮಾಡಿ ನಮ್ಗೆ ಉಂಡೆ ಕಟ್ಟೋಕೆ ಇದು ಸ್ವಲ್ಪ ಅಂಟು ಥರ ಇರುತ್ತೆ. ಹಾಗೆ ಈಗ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಪೇಸ್ಟ್ ಮಾಡ್ಕೊ ಬರ್ಕ. ನೋಡಿ ಈ ಥರ ಇರುತ್ತೆ. ಆಮೇಲೆ ನಾನಿಲ್ಲಿ 1 ಚಮಚ ತುಪ್ಪ ಹಾಕ್ಕೊಂಡು ಬಿಳಿ ಎಳ್ಳನ್ನು ಹುರ್ಕೊಂತಿದ್ದೆ. ನಿಮ್ಗೆ ಬೇಕಾದ್ರೆ ಬಿಳಿ ಎಳ್ಳು ತಗೊಳ್ಲಕ್ಕೆ, ಇಲ್ದಿರ ಬೇಡ. ಆಮೇಲೆ ಇಲ್ಕಣಿ ಅಂಜೂರ, ಖರ್ಜೂರ ಮತ್ತು ಒಣ ದ್ರಾಕ್ಷಿ ಪೇಸ್ಟ್ ಹಾಕೊಂಡಿದ್ದೆ. ಅದ್ರ ಮೇಲೆ ಎಳ್ಳನ್ನು ಹಾಕ್ತಿದ್ದೆ. ಆಮೇಲೆ ಈ ಬಾದಾಮಿ ಇತ್ತಲ್ಲ, ಬಾದಾಮಿನ ಚಾಕು ಅಥವಾ ಯಾವ್ದ್ರಲ್ಲಾರು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೀನಿ. ಆಮೇಲೆ ಪಿಸ್ತಾ ಹುಡಿ ಮಾಡಿ ಫ್ರೈ ಮಾಡಿ ಇಟ್ಟಿತ್ತಲ್ಲ ಅದನ್ನು ಹಾಯ್ಕಣಿ. ಆಮೇಲೆ ನಿಮಗೆ ವಾಲ್ನಟ್ ಪೌಡ್ರ್ ಎಷ್ಟು ಬೇಕು ಅಷ್ಟು ಹಾಯ್ಕಣಿ. ಎಂತಕ್ಕಂದ್ರೆ ವಾಲ್ನಟ್ ಸ್ವಲ್ಪ ಸ್ಮೆಲ್ ಥರ ಇರುತ್ತೆ, ಹಾಗೆ ನಾನು ಸ್ವಲ್ಪನೇ ಹಾಯ್ಕೊಂಡಿದ್ದೆ. ನೀವು ಜಾಸ್ತಿ ಬೇಕಾದ್ರೆ ಹಾಯ್ಕೊಂಡ್ಲಕ್ಕ. ಆಮೇಲೆ ನೆಲಗಡಲೆ ಮತ್ತು ಗೋಡಂಬಿನ ಪೌಡ್ರ್ ಮಾಡಿ ಹುರಿದಿಟ್ಟದಿತ್ತಲ್ಲ ಅದನ್ನು ಹೈಕಣ್ಲಕ್ಕ. ಹೈಕಂಡು 1 ಚಮಚ ತುಪ್ಪ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕಣ್ಕ.
ಕೈಯಾಗೆ ಮಿಕ್ಸ್ ಮಾಡೀನಿ, ಎಂತ ಆತಿಲ್ಲ, ಒಳ್ಳೆ ಮಿಕ್ಸ್ ಮಾಡ್ಕದ. ಕಡೆ ಮಿಕ್ಸ್ ಆದ್ಮೇಲೆ ಈ ಥರ ರೆಡಿ ಆತ್ತ. ನೀವು ಇದನ್ನು ಚಿಕ್ಕಿನೂ ಮಾಡ್ಲಕ್ಕ, ಉಂಡಿನೂ ಮಾಡ್ಲಕ್ಕ, ಹಾಗೇನೂ ಕೊಡ್ಲಕ್ಕ ಮಕ್ಕಳಿಗೆ, ಅಷ್ಟು ಒಳ್ಳೆ ಇರುತ್ತೆ ತಿಂಬುಕೆ. ನಾನು ಮತ್ತೆ ಇಲ್ಲಿ ಕೈಗೆಲ್ಲ ಎಣ್ಣೆ ಎಲ್ಲ ಗಟ್ಸ್ಕೊಳ್ಳಿಲ್ಲ ಉಂಡೆ ಕಟ್ಕೊಂಡೇಳಿ. ಅದು ಡ್ರೈ ಫ್ರೂಟ್ಸಾಗೆ ಇದ್ದದ್ದು ಎಣ್ಣೆ ಅದು. ಈ ದ್ರಾಕ್ಷಿ, ಅಂಜೂರ ಮತ್ತು ಖರ್ಜೂರ ಇತ್ತಲ್ಲ, ಅದ್ರಾಗೆ ಎಣ್ಣೆ ಆಟೋಮೆಟಿಕ್ ಬಿಡುತ್ತೆ. ಸೊ ನಮ್ಗೆ ಉಂಡೆ ಕಟ್ಟೋಕೆ ತುಂಬ ಸುಲಭ ಆತ್ತ. ಎಲ್ಕಣೆ ಈ ಥರ ನಾನಿಲ್ಲಿ ಸಣ್ಣ ಸಣ್ಣ ಉಂಡೆ ಮಾಡ್ತಿದ್ದೆ. ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಸಣ್ಣ ಸಣ್ಣ ಉಂಡೆ ಸಾಕತ್ತೆ. ದಿನಕ್ಕೆ 2 ಉಂಡೆ ಕೊಟ್ಟರೆ ಸಾಕು. ನೋಡಿದ್ರಲ್ಲ, ಮಕ್ಕಳಿಗೆ ಇಮ್ಯುನಿಟಿ ಬೂಸ್ಟಿಂಗ್ ಉಂಡೆ. ನನ್ನ ವಿಡಿಯೋ ನಿಮ್ಮ ಬೈ ಚಾನ್ಸ್ ಇಷ್ಟ ಆದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈಗ ಬೇಗ ಬೇಗ. Thank you for watching.